갑자기 내게 나타나준 너, 난 아무 말도 할 수가 없었지. 첫눈에 반한다는 이야기가 널 보는 순간 이해.
ಅಣ್ಣ ಇಲ್ಲ.
ಅಣ್ಣ ಈಗ ಕೆಳಗೆ ಬಂದಲ್ಲ, ಅಲ್ಲೇ ಏನಕ್ಕೆ ಹೋಗಿದ್ದಾವ ಮೇಲೆ ತಿಂಡಿ ಹಾಕಿಟ್ಟಿದ್ದೀನಿ, ತಿನ್ನು.
ಏನು ತಿಂಡಿ?
Egg fried rice.
ಅಪ್ಪ ಸದ್ಯ. ಉಫು ಹೊರಗಡೆ ಏನು ತಣ್ಣಗೆ ಅನಿಸ್ತೈತೆ ಗೊತ್ತಾ ಗುರು? ಅಲ್ವೇನ್ಲ ಚಾರ್ಲಿ, ತಣ್ಣಗೆ ಅನಿಸ್ತಿಲ್ವಾ? ಹ್ಞೂ ಅಮ್ಮ, ಚಾರ್ಲಿನ ಇಟ್ಕೊಂಡಿದ್ದ?
ಇಲ್ಲ, ಇಟ್ಕೊಬೇಕು.
ಇಟ್ಕೋಬೇಕಾ? ಹೊರಗಡೆ ಬಿಟ್ಟಿರ್ಲ? ಹೊರಗಡೆ ಬಿಟ್ಬಿಟ್ಟು ನಾನು ಬಾತ್ರೂಮ್ಗೆ ಹೋಗ್ಲಾ?
ಅದ್ಯಾಕೆ ಕೇಳಿದೆ?
ಸುಮ್ಮನೆ ಕೇಳಿದೆ, ನೀನು ಇಟ್ಕೊಂಡಿದ್ದೆ ಏನು ಅಂತ.
보는 순간 이해가 됐어. 매번 야야야야야 불러 널 야야야야 내 맘을 고백하려고 타이밍만 보는 나, 그런 나를 넌 보며 왜 그러냐고 묻네. 너
ಅಮ್ಮ, ಟೀ ಮಳ್ತೈತೆ, ಮಾಡ್ಲಾ?
때문에 I'm going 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 crazy. I'm going.
ಹಂಗೆ ಗೇಟ್ ಹಾಕೊಳಮ್ಮ. Hey guys, welcome back to new vlog. ಕಾಲೇಜ್ಗೆ ರೆಡಿ ಆದೆ, ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆಗ್ತಿದ್ದಂಗೆ ಡೈರೆಕ್ಟ್ ತಿಂಡಿ ಮಾಡಿದೆ, ತಿಂಡಿನೂ ಆಯಿತು. ಚಲೋ, ಈಗ ಕಾಲೇಜ್ಗೆ ಹೋಗ್ಬಿಟ್ಟು ಬರೋಣ. ಆ್ಯಕ್ಚುಲಿ ಫಸ್ಟು ಇವತ್ತು 2 ಅವರ್ಸು ಲ್ಯಾಬ್ ಐತೆ. ನಾನು ಅಲ್ಲಿ ಲ್ಯಾಬಲ್ಲೆಲ್ಲ ಏನು ವೀಡಿಯೋನು ಮಾಡಲ್ಲ, ಆ್ಯಕ್ಚುಲಿ ಅಲ್ಲಿ ಫೋನೇ ಅಲೋ ಇಲ್ಲ. ಸೊ ಅದಕ್ಕೆ ನಾನು ನಿಮಗೆ ಡೈರೆಕ್ಟು ಬ್ರೇಕ್ ಪೀರಿಯಡಲ್ಲಿ ಸಿಗ್ತೀನಿ ಗೈಸ್. ಏನೋ ಬಿಳಿ ಕೂದಲ.
Do you want to know? Well,
so ಕಚ್ಚಾಡುವಾಗ ಮಾಡೋರೆ ಗೈಸ್. ನಿಮಗೂ ಈ ಥರ ವಾಟ್ಸಪ್ ಅಪ್ಡೇಟ್ ಬಂದೈತಾ? ಚಾಟ್ಸ್ ಎಲ್ಲ ಐತೆ, ಬಿಟ್ಬಿಡಿ, ಪರವಾಗಿಲ್ಲ. ಆ್ಯಕ್ಚುಲಿ ಇವತ್ತು ಲ್ಯಾಬ್ ಇರೋದು ಇದೇ ಬಿಲ್ಡಿಂಗಲ್ಲಿ. ಸರಿ guys, tata, bye bye. Guys, ನಮ್ಮ CSನ BRU guys, ನಮ್ಮ ಕ್ಲಾಸ್ ಬಾಯ್ಸ್ ಎಲ್ಲ ನೋಡಿ ಅಲ್ಲೇ ಅವರೇ. ಕ್ಯಾಮ ಗಗನ್. ಗೈಸ್, ನಮ್ಮ ಕ್ಲಾಸಿನ ಬ್ರಾಕ್ಲೆಸ್ದರ್ ಇವನೇ ಕಿರಣ್. ಹಾ ಹೇಳು. ಗೈಸ್, ನನ್ನ ಹೊಸ ಹೊಸ ಫ್ರೆಂಡು. ತಿರ್ಗಾ ಈ ಕಡೆ ತಿರ್ಗಲ ತಿರ್ಗಲ. ಹೆಸರು ಹರ್ಷಿಲ್. ಏನು ಸರಿ ಗೈಸ್, 2 ಅವರ್ಸ್ ಲ್ಯಾಬ್ ಇತ್ತು ಅಂತ ಹೇಳಿದ್ನಲ್ಲ, ಅದು 2 ಅವರ್ಸ್ ಮುಗೀತು. ಈಗ ಟೈಮು 10:30. ಆ್ಯಕ್ಚುಲಿ ಈಗ ಬ್ರೇಕು ಹೊಡೀತು, ಬ್ರೇಕ್ ಈಗ. ಮತ್ತೆ ಕರೆಕ್ಟಾಗಿ 11 ಗಂಟೆ ಹಂಗೆ ಕ್ಲಾಸ್ ಐತೆ. ನೀರು ವಾಟ್ರ್ ಬಾಟ್ಲು ಯಾಕಡೆ ಜಿಪ್ ಲಾಸ್ಟು.
ಹಿಡ್ಕ.
I think you'll have to listen because
ಕಾಲೇಜಿನ ಬಾತುಕೋಳಿ.
ಅಲ್ಲಿ
ನಿಂಗೆ ಮೂರ್ನಾಲ್ಕು ಜನ ಕಮೆಂಟ್ ಹಾಕಿದ್ರು, Avanish chocolate boy chocolate boy ಅನ್ಕೊಂಡು.
ಬಾತುಕೋಳಿ, ಚಾಕ್ಲೇಟ್ ಬಾಯ್, ಚಾಕ್ಲೇಟ್ ಬಾಯ್ ಜೊತೆಗೆ ಬಾತುಕೋಳಿ
ಸೀರಿಯಸ್ಲಿ
ಯಾವ ಚಾಕ್ಲೇಟು?
ಕರೆ
ಇದು
ಲಾಲಿಪಾಪ್.
ಗೈಸ್ ನಮ್ಮ ಭವನ್ ಬಂದವನೆ. ಹೇಳ ಸತಿಕೋ ಅವನ್ ಭವನ್ ಬಗ್ಗೆ.
ಚರ್ಚ್ ಸ್ಟ್ರೀಟ್ ಅಲ್ಲಿ ಬೆಂಗಳೂರು.
ಏಯ್ ಹೇಳ ಲವ್, ಇಲ್ಲಿ ಹೇಳ ಭವನ್ ಬಗ್ಗೆ.
ಗೈಸ್, ಭವಂದು ಒಂದು ಫ್ರೆಶ್ ಮಾಲು ಇಂಟರ್ವ್ಯೂ ಮಾಡ್ತಾನೆ ನೋಡಿ.
ಏನ್ನ
ನಿಂದು
ತಡಿ ಬರ್ಲಿ, ಲ್ಯಾಟ್ರಲ್ ಎಂಟ್ರಿ ಬರ್ಲಿ.
ಇವೊಂದು ಕಾಲೇಜ್ ಇವಾಗ ಇವನಿಗೆ ಒರಿಜಿನಲ್ ಕಾಲೇಜ್ ಫೀಲ್ ಬರ್ತಿದೆ ಅಂತ ನೋಡಿ.
ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ ಸಾತ್ವಿಕ್ ತರದವರು.
ಹುಡುಗನ ಹುಡುಗಿನ?
ಹುಡುಗ.
ಹುಡುಗ
ಯಾರು ಹೆಸರು? ಪ್ರಥಮ
ಅಲ್ಲ, Prekshit.
Guys, Prekshit.
Full close
ಹಾ ಹೌದಾ?
ಪ್ರೇಕ್ಷಿತ್ ತಾನು ಅಲ್ಲ.
guys. Topper ಬಂದ ಆಲೂರಿಂದ.
ಹೇಳ
ಅಬ್ದುಲ್ಲಾ ಅಬ್ದುಲ್ಲಾ
ಕೈಸೆ ಅಮ್ಮ.
ಅಯ್ಯೋ, ಒಂದ್ ಮೊನ್ನೆ ಒಂದ್ ರೀಲ್ ಅಲ್ಲಿ ನೋಡ್ದೆ ಕಣ. ಒಂದ್ ಹುಡುಗಿ all my classmates are brothers ಅಂತ ಹೇಳ್ತಾಳ, ಚೆನ್ನಾಗಿರೋಳು.
ಕರೆಕ್ಟಾಗಿ ವಿಡಿಯೋ ಮಾಡ.
ಲಾಸ್ಟ್ ಅಲ್ಲಿ ಅಬ್ದುಲ್ಲಾ ಹೇಳ್ಕೊಂಡು ಸ್ಮೈಲ್ ಮಾಡ್ತಾ ಇರ್ತಾನಂತೆ. ಅದನ್ನ ಅವ್ರು ರೀಲ್ ಸೆಕ್ಸಿ ಮಾಡಿದ್ರು.
ಫ್ಯಾನ್ ತಾನೆ. ವಾಶ್ರೂಮ್ ಅಲ್ಲಿ ಸೂ ಮಾಡ್ತಾವನೆ.
ವಾಶ್ರೂಮ್ ಸಾತ್ವಿಕ್ ವಾಶ್ರೂಮ್ ಮಾಡ್ತು ಏನಾಯ್ತು ಸಾತ್ವಿಕ್.
Present ma'am. Ma'am ಒಬ್ಬ Chiranth absent. Ma'am HM absent. Ma'am HM absent. ಎಲ್ಲಿ ಹೊಸ ಶೂನ ಪೂಮಾ ತೋರ್ಸ, ನಂಗೆ ದೇವರಣ ಇಷ್ಟ ಆಯ್ತು. ಪೂಮಾನ ಫೆರಾರಿ ಎಡಿಷನ್, ಫೆರಾರಿ ಎಡಿಷನ್ ಎಷ್ಟಾಯ್ತು? ಅಕ್ಕ ತಂದು ಕೊಟ್ರ, ಚೆನ್ನಾಗೈತೆ. ಗೈಸ್ ನಮ್ಮ ಚಿರಂತ್ ಹೊಸ ಶೂಸ್ ತಗೊಂಡವನೆ, ಫುಲ್ ಜಿಗಿ ಜಿಗಿ ಅಂತವನೆ.
ಎಷ್ಟಾಯ್ತಂತ?
ಅವ್ರ ಅಕ್ಕ ತಂದು ಕೊಟ್ರು ಗಿಫ್ಟ್ ಅವ್ರ ಅಕ್ಕನಿಂದ.
ಉಡುಪಿನ
ಉಡುಪಿ ಫಿಕ್ಸ್, ಉಡುಪಿ ಜಾಯಂಗೆ ಗೋವಾ ಬಿ ಜಾಯಂಗೆ, ಕ್ಯಾ ಬೋಲ್ತು
ಗೋವಾ ಹೋಗ್ತಾವ ಅಲ್ಲ, ಗೋವಾಗೆ ಹೋಗ್ತಾವ.
ಸಾತ್ವಿಕ್ ಮನೇಲಿ ನೆಹಿ ಅಂತವ್ರೆ.
ಸರ್? ಅದಕ್ಕೆ ಏನ ನಿಮ್ಮ ಮನೇಲಿ ಬೇಡ ಅಂದ್ರ?
ಉಡುಪಿಯಿಂದ ಗೋವಾ.
ಉಡುಪಿ ಅಂತ ಕೇಳಿದ್ರೆ ಅಸ್ದೂರ್ ಯಾಕೆ, ಸಕಲೇಶ್ಪುರ ಎಲ್ಲ ಇಲ್ವಾ?
ಉಡುಪಿಗೆ ಊಟ ಐತೆ.
ಮುಜರಾಬಾದ್ ಫೋರ್ಟು ಕೇಳಿದ್ರೆ
ಏನಾಗಲ್ಲ ಬಿಡಿ ಪಾಪ ಅನ್ನೋ. ಸಕಲೇಶ್ಪುರದಲ್ಲಿ ಬೀಚ್ ಐತಾ ಅನ್ನೋ.
ಹೋಗಲ್ಲ ಇಲ್ಲೋ ಸಕಲೇಶ್ಪುರ ಅಲ್ಲ, ಅದಕ್ಕೆ ಹೋಗ್ಲಾ ಇದಕ್ಕೆ ಹೋಗ್ಲಾ.
ಗೈಸ್ ಈಗ ಲಂಚ್ ಬ್ರೇಕ್. ಎಲ್ಲರೂ ನೋಡಿ ಮನೆಗೆ ಹೋಗ್ತವ್ರೆ. ನಮ್ಮ ಅಬ್ದುಲ್ ಮತ್ತೆ ಭವನ್ ಇಲ್ಲೇ ಫುಡ್ ಕೋರ್ಟಲ್ಲೇ ಕೂತ್ಕೋತಾರೆ. ಇಲ್ಲ ಕ್ಲಾಸಲ್ಲೇ ಕೂತ್ಕೊಳ್ರಲ್ಲ, ಇನ್ನೇನು ಭವನಿನ ಫ್ರೆಂಡ್ ಬೇರೆ ಇರ್ತಾರೆ. Bhavan bye. Oh correct, shark tank ಕಾಲೇಜಿಗೆ ಬರ್ತಾರಲ್ಲ, ಅವ್ರು ಬರ್ತಾವ್ರೆ ದೇವರಣೆ ಅಲ್ಲಿ, ಅಲ್ಲಿ ಹಾಕೋರಲ್ಲಿ ಶಾರ್ಕ್ ಟ್ಯಾಂಕ್ ಅವರೇ ಬರ್ತಿರೋದು.
ಯಾರು ಬರೀ ಶಾರ್ಕ್ ಹಾಕೋರು ಅಷ್ಟೇ ಅಲ್ಲಿ.
ಸುಳ್ಳು ಕೇಳೋಣ
ಯಾರು? ಓ ಇಲ್ಲ ಅಲ್ಲ, ಅಮನ್ ಗುಪ್ತಾ ಎಲ್ಲ ಬರ್ತಿಲ್ಲ.
ಇಲ್ಲ ಬಾರ ಇಲ್ಲಿ. ಶಾರ್ಕ್ ಟ್ಯಾಂಕ್ ಕಡೆಯವ್ರು ಬರ್ತಾವ್ರಂತೆ
ಶಾರ್ಕ್ ಟ್ಯಾಂಕ್ ಥರ ಮಾಡ್ತಾರೆ ಅಷ್ಟೇ. ಸ್ಯಾಟರ್ಡೆ ರಜಾ ಅಂತೆ.
ಸ್ಯಾಟರ್ಡೆ, ಅದಕ್ಕೆ ರಜಾ.
the sun is up It's a beautiful day, my beginning.
ಮನೆಗೆ ಬಂದ ತಕ್ಷಣ ಫುಲ್ ಕೋಳಿ ಸಾಂಬಾರು ಸ್ಮೆಲ್ ಹೊಡಿತೈತೆ. ನನ್ನ ಪ್ರಕಾರ ಮನೇಲಿ ಊಟ ಚಿಕನ್ ಏನಾದ್ರು ಮಾಡಿರ್ಬೇಕು, ನಾನ್ ವೆಜ್ಜೇ ಏನೋ. ಫುಲ್ ಘಮ ಘಮ ಅಂತಿದ್ ಗುರು, ಅರ್ಧ ಈ ಸ್ಮೆಲ್ಲಿಗೆ ಇನ್ನೂ ಹೊಟ್ಟೆ ಹಸುವಾಗುತ್ತೆ. ಓಹ್ ಪಕ್ಕ ಮಾ ಗೈಸ್, ಕರೆಕ್ಟಾಗಿ ಗೆಸ್ ಮಾಡಿದೆ. ಇವತ್ತು ನಮ್ಮ ಮನೇಲಿ ಊಟ ನಾನ್ ವೆಜ್ಜು. ಆದರೆ ಕೋಳಿ ಸಾಂಬಾರು ಅನ್ಕಂಡೆ, ಕೋಳಿ ಅಲ್ಲ ಮಟನ್ ಮಾಡೋರಂತೆ. ಅರೆ ಸೇಮ್ ಈ ನಾಟಿ ಕೋಳಿ ಸ್ಮೆಲ್ ಬಂತಪ್ಪ. ನಾನು ಅದಕ್ಕೆ
ನಿಂಗೆ ಒಟ್ನ ನಾನ್ ವೆಜ್ ಸ್ಮೆಲ್ ಅಷ್ಟೇ ಗೊತ್ತಾಗೋದು, ಇನ್ಯಾವುದು ಗೊತ್ತಾಗುತ್ತೆ.
ಒಳ್ಳೆ ನಾನ್ ವೆಜ್ ಅಂತ ಕರೆಕ್ಟಾಗಿ ಗೆಸ್ ಮಾಡಿದ್ನಲ್ಲ, ಅದಕ್ಕೆ ಖುಷಿ ಪಡು.
ಅದು ಮಕ್ಕಳು ಗೊತ್ತು ಮಾಡ್ತವೆ, 2 ವರ್ಷದ ಆಟಾಡೋ ಮಕ್ಕಳು.
ಸುಮ್ಮನೆ ಇರತ್ಲ, 2 ವರ್ಷದ ಮಕ್ಳು ಕಂಡು ಹಿಡಿತಾವಂತೆ.
ಏನು
ಏನು ಮಾತಾಡ್ತೀಯಮ್ಮ?
ನಮ್ಮ ಚಾರ್ಲಿ ಕಂಡಿಡಿಯಲ್ಲ, ಫೋನ್ ಬತ್ತೈತೆ ನೋಡು.
ಅವನು ಬೌಲಿಗೆ ನಮ್ಮಮ್ಮ ಸಾಂಬಾರು ಹಾಕೊಟ್ಬಿಟ್ಟವ್ರೆ. ಫಸ್ಟ್ ಇದನ್ನ ಸಾಂಬಾರನ್ನ ಟೇಸ್ಟ್ ಮಾಡೋಣ, ಹಂಗೆ ಕುಡ್ದು ಏನಂತೀರ? ನೆತ್ತಿಗೆ ಏರ್ಬಿಡ್ತು ಗುರು. ಊಟ ಆದ್ಮೇಲೆ ಒಂದು ಬಾಳೆಹಣ್ಣು ತಿಂದರೆ ಹಿಂಗಿರುತ್ತಲ್ವಾ, ಸೂಪರ್. ಆಯ್ತಾ ಫ್ರೆಂಡ್ಸ್ ಊಟ?
ಅಲ್ಲಿ ಇಲ್ಲ ಅಂತೇಳಿ ನೋಡು.
ಯಾರು ಯಾರು ಹೇಳು, ಕ್ಲೀನಾಗಿ ನೇಮ್ ಹೇಳು. ತಳ್ಳ ಹಂಗೆ ಇಡ್ಲ. ನಾವು ಏನು ಗೊತ್ತಾ, ಚಿಪ್ಸ್ ತಂದಿದ್ದೀವಿ. ಒಂದು ಪ್ಯಾಕೆಟ್ ಕುರ್ಕುರೆ, ಗ್ಲೂಕೋವಿಟ ಏನಾದರೂ ತಿನ್ನೋಣ. ನೀನು ತೀರಾ ಹಿಂದಕ್ಕೆ ಹೋಗ್ಬೇಡ, ಟಾಪರಾಗಿ ಲಾಸ್ಟ್ ಬೆಂಚಲ್ಲ ಕೂರ್ತಾನೆ. ನಮ್ಮ ಚಿರಂತು ಬೆಳಗ್ಗೆ ಒಂದು ಸೆಮಿನಾರ್ ಇತ್ತು, ಅದಕ್ಕೆ ಪೂಮಾ ಶೂಸ್ ಹಾಕೊಂಡು ಬಂದಿದ್ದ. ಇವಾಗ ನೋಡಿ ಮನೆಗೆ ಹೋಗಿ ಅದನ್ನ ಬಿಚ್ಬಿಟ್ಟು ಕ್ರಾಕ್ಸ್ ಹಾಕೊಂಡು ಬಂದವನೆ.
ಅವನಿಗೆ ಗೊತ್ತಿಲ್ಲ ಯಾರು ಶೂಸ್ ನೋಡಲ್ಲ ಫೇಸ್ ನೋಡ್ತಾರೆ ಅಂತ.
ಸೆಮಿನಾರಿಗಂತ ಅಲ್ಲ, ಸೆಮಿನಾರಿಗಂತ ಶೂಸು
ಆ ಶೂಸ್ ಬದಲು ಫೇರ್ ಕ್ರೀಮ್ ಹಚ್ಚಿದ್ರೆ ಸರಿ ಆಗೋದು, ಯಾಕಂದ್ರೆ ಫೇಸಿಗೆ ಆದ್ರೂ ನೋಡ್ತಾರೆ.
ಅವ್ನು ಕಳ್ಳ ಶೂಸ್ ಯಾರೆಲ್ಲ ನೋಡ್ತಾರೆ ಚಿರಂತು. ನಮ್ಮ ಅರ್ಮಾನಿನ ಸ್ಟೈಲ್ ನೋಡಿ, ಹೆಡ್ಫೋನು, ಆಮೇಲೆ ಏನೋ ಇನ್ನೊಂದು ಯಾವುದೋ
Earphone content Captain America, Captain America.
ಕಬೀರ್ ಸಿಂಗ್ ಕೂದ್ಲು,
T shirt ನೋಡಿ.
Kabir Singh vlog,
ಟಾಪನ್ ತೋರ್ಸು, ಟಾಪರ್ನ
ಹಾ,
ಸೋಲೋ ಸುಮ್ಮನಿಲ್ಲ
ನೋಡಿ ಬೆಳ್ಳಗೊಂದು ಹಾಲು ಇದ್ದಂಗೆ ಅವನೇ, ಹಾಲು ಇದ್ದಂಗಿಲ್ವ
ಕ್ರಾಕ್ಸ್,
ಐ ಸುಮ್ಮನಿಲ್ಲ.
ನೋಡ.
ಹಾಲ್ ಹಾಲ್ ಅಬ್ದುಲ್.
ಆಲ್ ಆಫ್ the ಹೇಳಿಲ್ವಾ?
ನೋಡ್ದ ನೀನೇ ನೋಡಿಲ್ಲ? ಹಾ ನೋಡಿಲ್ಲ ನಿನ್ನ ಇದೇ ಗೊತ್ತಂದ್ರೆ ಅದು ಕೂಡ.
ಅಯ್ಯ ಅದು ವಾಪಸ್.
ಲೋ ಅಲ್ಲ, ಅದು ವಾಪಸ್ ಇಡು, ವಾಪಸ್ ಇಡ್ಲಾ? ಇವ್ ನೋಡಲಿ ಚಿರಂತು.
ಆಮೇಲೆ ಇಡ್ತೀನಿ. ಇಲ್ಲ ಭವನ್, ಫ್ಯಾನ್ ಫ್ಯಾನ್ ಹಾಕ್, ಫ್ಯಾನ್ ಹಾಕ್. ನೋಡಿದ್ನಿ ನೋಡಿದ್ನಿ. ಅದಲ್ಲ ಅದಲ್ಲ, ಇದು ಕಣ ಭವನ್.
ನಗಡ ಸ್ವಲ್ಪ ಸ್ಮೈಲ್ ಕಡ.
ಹೇಳು ಹೇಳು.
ಗೈಸ್ ಗೈಸ್, ಅಲ್ಲಿ ಯಾವ್ದೋ ಹುಡುಗಿರ್ ಕೂತಾರೆ, ಅವನಿಗೆ ಫ್ಯಾನ್ ಆಗಿ ಬಂದವರ.
ಅಲ್ಲ, ಹೇಳಿದ್ ನಾವು ಫ್ಯಾನ್ ಹಾಕು ಅಂತ, ಇವಾಗ ಹಾಕ್ಲಾ?
ಬಾಯ್ಸ್ದು ಪ್ಲಾನ್ ಇದು.
ಅಲ್ಲ, ಅದನ್ನ ಆಫ್ ಮಾಡಿ, ಇದನ್ನ ಹಾಕು.
ಇದನ್ನ ಆಫ್ ಮಾಡ್ಬೇಕಾ?
ಅದು ಹಾಕು, ಬೇಡ, ಅದು ಇರ್ಲಿ, ಅದು ಹಾಕು, ಅದನ್ನ ಹಾಕ್ಬೇಕು.
ಹಾಂ, ಅದನ್ನ ಆಫ್. ಹಾಂ, ನಡಿಲ್ಲ ನಡಿಲ್ಲ, ನಾಚ್ಕತೆಲ್ಲ.
ನೀವೇ
ಈ ತರ ಫೈವ್ ಇಷ್ಟೇ ಇರ್ಬೇಕಣ.
ಲೋ, ಅದು ಫೈಬರ್, ಅದು ಹೊಸ ಹಿಮಾಲಯನ್ ಫೈಬರ್ ನೋಡ್ದಾ? ಹ್ಞೂ, ಹಿಂಗಲ್ಲ ಅದು.
ಹಿಂಗೆ
ಹಾಂ, ಹಂಗೆ ಹಿಂಗೆ ಆ ಥರ. ನಾನು ಅದೊಂದು ಮೆಟಲ್ ಕೊಟ್ಟಿರ್ ಸಾಕಾಗಿರೋದು.
ಇಷ್ಟ ಆಯ್ತಾ ಹಿಂಗ ಹಿಂಗಾರು ಓಕೆ.
ಹ್ಞೂ, ಸೇಮ್ ಸೇಮ್ ಹಿಂಗೆ, ಸೇಮ್ ಹಿಂಗೆ. ಹ್ಞೂ, ಅದೇ ಸೇಮ್ ಹಿಂಗೆ ಇರೋದು. ಅದೇ ಬಿಡ್ಲೆ, ಇನ್ನೇನು ಮುಟ್ಟಿದ್ರು.
ಹಂಗಾರ ಅಷ್ಟಿದ್ರೆ ಹೋಗಿ ಕಣ.
ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಈಗ ಜಸ್ಟು ಹಿಮಾಲಯನ್ ಬೈಕ್ ಬಗ್ಗೆ ಮಾತಾಡ್ತಿದ್ವಿ. Bhavan, are you missing class?
ಗಾಡಿ ಇಲ್ಲ ಭವನ.
ನಾವು ಗಾಡಿ ಎಲ್ಲ ಹಾಕಿದ್ವಿ. ಎಲ್ಲಿದ್ಯಾ? ಹಾ, ಕೇಕ್ ಕಟ್ ಮಾಡ್ಸಕ್ಕೆ ಬರ್ತಡೇ ಅಲ್ಬಾರ್ದು.
ಮತ್ತೆ ಹೋಗಲ್ಲ ಅಂದೆ.
ಯಾರು ಹೇಳಿದ್ಯಾ?
ಯಾರ್ಯಾರು ಓದ್ತಾ ಇದ್ದೀರಾ?
ನಾನು HS Sushi ಸರಿ.
ಬೇಗ ಬಾ, ಜಿಮ್ಗೆ ಹೋಗಲ್ವಾ?
ಹ್ಞೂ, ಬರ್ತೀನಿ ಬೇಗ, ಕೇಕ್ ಕಟ್ ಮಾಡಿಸಿ. ಗೈಸ್, ಆ್ಯಕ್ಚುಲಿ ಹ್ಞೂ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣನೇ ಬೇಗ ಬ್ಯಾಗೆಲ್ಲ ಇಟ್ಬಿಟ್ಟು ಈಗ ಮತ್ತೆ ಈಗ ಫ್ರೆಂಡ್, ಆ್ಯಕ್ಚುಲಿ ಇವತ್ತು ಫ್ರೆಂಡಿನ ಬರ್ತಡೇ ಐತೆ, ಅವಳದ್ದು ಕೇಕ್ ಕಟ್ ಮಾಡ್ಸೋಣ ಅಂತ ಈಗ ಹೊಲ್ಟಿದ್ದೀನಿ. ಚಲೋ ಗೈಸ್, ಇವಳು ನಮ್ಮ ಕ್ಲಾಸ್ ಹರ್ಷಿತೆ HS ಅಂತ. ಅರೆ ಫುಲ್ ನಾಚಿಕೆ ಸ್ವಭಾವ ಜಾಸ್ತಿ. ಅಂಕಲ್ ಚೆನ್ನಾಗಿದ್ದೀರಾ? ಕೈ ಕೊಡೆ. Any more appetizers? Come on Bhoomika.
ತಡಿಯ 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 ತಡಿಯ, ನಾನು ಲೈವಿಗೆ ಹೋಗ್ಬಿಡ್ತೀನಿ ತಡಿಯ.
ಬೇಡ ಬೇಡ ಸುಶಿ, ಬೇಡ ಬಿಡ.
ನನ್ನ ಜಾಮೂನ್ ಬಂತು.
Happy birthday to you, happy birthday to you, happy birthday to dear Bhoomi, happy birthday to you.
Sorry earth.
ನೋಡಿ, ಇಂಜಿನಿಯರಿಂಗ್ ಹುಡುಗಿಯಾಗಿ ಬಾ. ಗೈಸ್, ಇವಳ್ದೇ ಬರ್ತಡೇ. ಎಲ್ಲರೂ ಕಮೆಂಟಲ್ಲಿ ಹ್ಯಾಪಿ ಬರ್ಡೇ ಭೂಮಿಕಾ ಅಂತ ವಿಶ್ ಮಾಡಿ.
ಪ್ಲೀಸ್ ಇದನ್ನ ಹಾಕ್ಬಿಡ, ನಿನ್ ಕೈ ಮುಗಿತೀನಿ.
ಕೈ ಮುಗಿತ, ಮುಗಿ ಮುಗಿ ಫಸ್ಟ್ ಮುಗಿ. ಭೂಮಿಕನ್ ತಮ್ಮ ತರುಣ್ ಅಂತ ಹೇಳು. ನಾಳೆ ನಿನ್ನ ಕಾಲೇಜಲ್ಲೆಲ್ಲ ಹೇಳು,
ಆಯ್ತು.
ನಾನು ಚಕ್ರಂ ಜನ್ಯ ವ್ಲಾಗ್ಸಲ್ಲಿ ಬಂದಿದ್ದೀನಿ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಬಾಯ್ ಬಾಯ್ ಆದ್ರೆ ಹೇಳೆ.
ಬಾಯ್ ಚಕ್ರಂ.
ಸರಿ ಆಂಟಿ, ಬರಲಾ?
ಸರಿ ಆಂಟಿ, ಬಾಯ್. HS ಬಾಯ್.
ವಿಡಿಯೋ ಮಾಡ್ಬೇಡ ಸಾಕು.
ಹಾಂ ಹೇಳ್ತೀನಿ. ಸರಿ ಸರಿ ಆಂಟಿ, ಹೇಳ್ತೀನಿ.
ನೆಕ್ಸ್ಟ್ ಟೈಮ್ ಕರ್ಕೊ ಬನ್ನಿ.
ಗೈಸ್, ಕೇಕ್ ಎಲ್ಲ ಕಟ್ ಮಾಡಿಸ್ಕೊಂಡು ನಮ್ಮ ಮನೆಗೆ ಬಂದಾಯ್ತು. ನಮ್ಮಮ್ಮನ ಜಿಮ್, ನಾನು ಅಲ್ಲಿ ಆಂಟಿ ಜಿಮ್ಮಿಗೆ ಟೈಮ್ ಆಗುತ್ತೆ ಅದು ಇದು ಅನ್ಕೊಂಡು ಬಂದೆ. ಇಲ್ಲ ನೋಡ, ನಮ್ಮಮ್ಮ ಇದೇ ಮಾಡಿಲ್ಲ, ಅದೇ ಮಿಲ್ಕ್ ಶೇಕ್ ಅದೇ ಮಾಡಿಲ್ಲ. ಅದಕ್ಕೆ ನಮ್ಮ ಅಣ್ಣ ಹೇಳ್ತವನು ಇಲ್ಲಿ, ಬಿಡು ಬಿಡು ನಾಳೆ ಬೆಳಗ್ಗೆ ಹೋಗೋಣ, 4:30 ಹಂಗೆ ಹೋಗೋಣ ಅಂತಿದ್ದ ಅಪ್ಪ. 4:30 ಬೆಳಗ್ಗೆ ನೀನು ಎದ್ದಿ ನನ್ನ ಎಬ್ರಿಸ್ಬೇಕಣ, ನಾನಾಗೆ ಎದ್ದೇಳಲ್ಲ. ಇಲ್ಲಿ ಕೇಳಿಸ್ಕ, ನೀನು ಎಬ್ರಿಸಿದ್ರು ನನಗೆ ನಾನು ಎದ್ದೇಳಿಲ್ಲ ಅಂದ್ರು ನೀರು ಹಾಕು.
ಸರಿ ಸರಿ, ಆ ಕಡೆ ತಿರುಗಿಸ್ಕೊ.
ಬೆಲೆನೇ ಇಲ್ಲ ಗುರು ನಮಗೆ, ಆ ಕಡೆ ತಿರುಗಿಸ್ಕ ಅಂತಾನೆ.
ನನ್ನೊಂದು ಮಾತು ಕರೀಲಿಲ್ಲ ಪಾಪ, ಭೂಮಿಕಾ ಹೆಂಗ್ ಕರೀತಿತ್ತು.
ನೀನ್ ಕರೆದ್ರೆ ಬರ್ತಿದ್ದೇನಮ್ಮ? ಇದುವರೆಗೂ ನೀನು ಯಾರು ಬರ್ತಡೆ ಪಾರ್ಟಿಗೆ ಅಂತ ಬಂದಿದ್ಯಾ?
ಬರ್ತೀನಿ ಇನ್ನ.
ಸರಿ ಕಣಪ್ಪ. ಗೈಸ್, ಏನಾಯ್ತು ಅಂದರೆ ಅಲ್ಲಿ ಹೋಗಿದ್ನಲ್ಲ, ಅಲ್ಲಿ ಎಲ್ಲರೂ ನಿಮ್ಮ ಅಮ್ಮನ್ನು ಕರ್ಕೊಂಡು ಬರೋದಲ್ವೇನೋ ಅಂತ ಹೇಳ್ತವ್ರೆ. ನಮ್ಮಮ್ಮ ಇಲ್ಲಿ ಕೆಳಗಡೆ ಅಂಗಡಿಗೆ ಹೋಗಿಲ್ಲ ಇದುವರೆಗೂ, ಮತ್ತೆ ಇನ್ನ ಅದು ಮತ್ತೆ ಹಂಗೆ ಹೋಗೂ ಇಲ್ಲ ನಮ್ಮಮ್ಮಂಗೆ ಬರ್ತಡೆಗೆಲ್ಲ ಅಂತ.
ಹೋಗೋದು ಭೂಮಿಕಂಗೆ ಬರ್ತಡೇಗೆ ಫಸ್ಟ್ ಹೋಗೋದು.
ಸರಿ,
ನೆಕ್ಸ್ಟ್ ಇಯರ್ ಬರ್ತೀನಿ ಕಣವ ಭೂಮಿಕಾ.
ಓಕೆ ಕಣವ. ಇಲ್ಲೇ ಮೇಲ್ಗಡೆ ಮನೆಗೆ ಬಂದೆ. ನಾನು ಲ್ಯಾಪ್ಟಾಪ್ ಬೇರೆ ನಿನ್ನೆ ಇಲ್ಲೇ ಬಿಟ್ಟೋಗಿದ್ದೆ, ಕೆಳಗಡೆ ತಗೊಂಡು ಹೋಗಿರ್ಲಿಲ್ಲ. ಅದಕ್ಕೆ ಇಲ್ಲೇ ಕೂತ್ಕೊಂಡು ಯೂಟ್ಯೂಬ್ ನೋಡ್ತಿದ್ದೆ, ಮೋಟೋ ವ್ಲಾಗಿಂಗು ನಮ್ಮ ಗೌತಮ್ ನಾಯ್ಡು ಅವ್ರದ್ದು. ಮೋಟೋ ವ್ಲಾಗಿಂಗ್ ಮಾಡಬೇಕು ಅಂತ ಎಷ್ಟು ಆಸೆ ಆಗ್ತೈತೆ ಗೊತ್ತಂದರೆ, ಇಲ್ಲಿಲ್ಲೇ ಅಲ್ಲ, ಸುತ್ತಾಡ ಅಂದರೆ ಹೊರಗಡೆ ಬೇರೆ ಬೇರೆ ಸ್ಟೇಟಿಗೆ ಹೋಗಿ ವ್ಲಾಗ್ ಮಾಡಬೇಕು ಅನ್ಸ್ತೈತೆ ಗುರು, ಸಖತ್ತು. ಗೈಸ್, ಈಗ ಲ್ಯಾಪ್ಟಾಪನ್ನು ಕ್ಲೋಸ್ ಮಾಡಿ ಎತ್ತಾಕೊಂಡು ಹೋಗೋಣ ಬನ್ನಿ ಕೆಳಗಡೆ ಮನೆಗೆ. ಇಲ್ಲೊಬ್ಬನೇ ಕುತ್ಕೊಂಡು ಏನು ಮಾಡೋದು ಹೇಳಿ, ಬೇಜಾರು. ನಮ್ಮ ಅಣ್ಣ ನೋಡಿ ಇಲ್ಲಿ ರೆಕಾರ್ಡ್ ಬರೀತಾನೆ ಕುತ್ಕೊಂಡು. ಮೊದಲ ಬಾರಿಗೆ ನಾನು ಒಟ್ಟಿನಲ್ಲಿ ನೋಡ್ತಿರೋದು ಅವನಾಗೆ ಇಲ್ಲಿ ರೆಕಾರ್ಡ್ ಬರೀತಿರೋದು. ಅದು ಮೋಸ್ಟ್ಲಿ ಸಾಂಗ್ ಕೇಳ್ಕೊಂಡ್ ಬರೀತಾವನ ಏನು. ಏನಮ್ಮ ಕೇಕಾ ಇದ್ಯಾಕೆ ತಗಾಡ್ತಿದ್ಯಲ್ಲ?
ಟೇಕ್ ಟು.
ಹಿಂಗ ಮಾಡೋದು. ಆ್ಯಕ್ಚುಲಿ ಟೇಕ್ ಟು ಅಲ್ಲ, ಟೇಕ್ ಒನ್ನೇ ಎತ್ತಾಗ. ಆಗ ಇನ್ನೇನು ನಮ್ಮಮ್ಮ ಅವಾಗಲೇ ಕೇಕ್ ಕೊಡೋಕೆ ಬಂದರೆ ತಡಿಯಮ್ಮ ಒಂದು ನಿಮಿಷ ವ್ಲಾಗ್ ಮಾಡ್ಕೊತೀನಿ ಅಂದ್ಬಿಟ್ಟು ಫೋನ್ ತೆಗ್ದೆ. ಅರೆ ನೋಡಿದ್ರೆ ಏನು ಗೊತ್ತಾ, ವೀಡಿಯೋನೇ ಆಗಿರಲಿಲ್ಲ. ಅದಕ್ಕೆ ಆಮೇಲೆ ಅಮ್ಮ ಅಮ್ಮ ಹಂಗೆ ಮತ್ತೊಂದ್ಸಲಿ ಬಾರಮ್ಮ ಅಂತ ಹೇಳಿದೆ. ಅದಕ್ಕೆ ನಮ್ಮಮ್ಮ ಟೇಕ್ ಟು ಅಂತ ಹೇಳಿದ್ರು. Vlogger struggle. Cake guys, plain cake, plain cake ಅಲ್ಲ, ಪ್ಲೈನ್ ಚಾಕ್ಲೇಟ್ ಕೇಕು. ಕ್ಲೀನಾಗಿ ಹಾಕು. ನೀನು ಸ್ವಲ್ಪ ಕ್ಲೀನಾಗಿ, ಸ್ವಲ್ಪ ಮಾಮೂಲಿ ಹೈಟಾಗಿ ಹಾಕು.
ಗೈಸ್, ಊಟ ಎಲ್ಲ ಆಯಿತು. ಆಗ್ತಿದ್ದಂಗೆ ನಾನು ಮತ್ತು ನಮ್ಮಮ್ಮ ಹಂಗೆ ಚಾಲಿನ ಇಟ್ಕೊಳಕ್ಕಂತ ಬಂದ್ವಿ. ಅಲ್ಲಿಗೆ ಹಂಗೆ ಎರಡು ಬಾಳೆಹಣ್ಣು ತಂದಿದ್ದೆ. ಅದನ್ನು ನನ್ನ ಮಗ ಗಬುಗ್ ಗಬುಗ್ ಅಂತ ತಿಂದ. ಅದು ಕಚ್ಕೊಂಡು ತಿನ್ನಲಿಲ್ಲ, ಹಂಗೆ ತಿಂದ ಅತ್ಲಾಗಿ, ಅಂದರೆ ನುಂಗ್ಕೊಂಡು ಹಂಗೆ. ಓಯ್, ಸತ್ಯಗೆ ಬ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ಸ್ ಮಾಡಿ. Thank you for watching, guys.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.